ಸಾವಿತ್ರಿಯ, ನಾನು ಸುಮ್ಮನೆ ಬಿಡಕಿಲ್ಲ. ಮೊದ್ಲು ಅವಳು ತೆಗಿತೀನಿ. ಅವಳೆ ತಾನೇ ತೋರಾಕಿದ್ದು ನನ್ನ ಮಗಳನ್ನ, ಅವಳೆ ತಾನೇ ತೋರಾಕಿದ್ದು. ಇಲ್ಲ ಅಂದಿದ್ರೆ ನನ್ನ ಮಗಳನ್ನ ಬೇರೆ ಊರಿಗೆ ಮದುವೆ ಮಾಡೋನು, ನನ್ನ ಮಗಳು ಸುಖವಾಗಿರೋಳು. ಇವತ್ತು ಆ ತೊಡಗನ ತೋರಾಕ್ತೋಳ ಅವಳೆಯ. ಅವಳನ್ನ ನಾನು ಸುಮ್ಮನೆ ಬಿಡಕಿಲ್ಲ, ಅವಳ ಸುಮ್ಮನೆ ಬಿಡಕಿಲ್ಲ ನಾನು. ಇವತ್ತು ನಮ್ಮ ನೆಮ್ಮದಿ ಹಾಳು ಮಾಡಿರೋಳು ಅವಳೆಯ. ಅವಳು ಸಾಯಿಸ ಸಾಯಿಸ್ತೀನಿ. ಹೋಗಿ ನಿಂಗಿ ಮನೆಗೆ ಹೋಗ್ಕೊಂಡಿದ್ದಾಳ, ಇಲ್ಲೇ ದಾರಿಲೆ ಕಾಯ್ತೀನಿ. ಬಂದಷ್ಟು ಅವ್ಳ ಮ್ಯಾಟ್ರ ಮೇಲೆ ಕಾಲ್ ಮಾಡ್ಬಿಟ್ಟು ಅವಳ ಕತೆ ಗೋವಿಂದ ಮಾಡ್ತೀನಿ. ಒಕ್ಕಡಿಂದ ಎಲ್ಲರೂ ಮುಗಿಸ್ಕೊ ಬರ್ತೀನಿ, ಸುಮ್ಮನೆ ಬಿಡಕಿಲ್ಲ. ಓ, ಇದ್ಯಾವ್ದಿದು ಇದ್ಯಾವ್ದು ಇದು ನನ್ನಾಗೆ ಬತ್ತದಲ್ಲ.
ಓಹೋ, ಯಾವ ಊರಕ್ಕ? ಯಾವ ಊರ್ದಯ್ಯ ನೀನು? ಇಷ್ಟು ದಿವಸ ಆದ್ರೂ ನೀನ್ ನೋಡೇ ಇಲ್ವಲ್ಲ.
ನೀನ್ ಯಾವ ದಯ್ಯ? ಅದು ಮದ್ದು ಬಗ್ಳು.
ಏಯ್, ಎಲ್ಲ ಬಿಗಿ ಹಿಡ್ದು ಮಾತಾಡು. ಇದು ನನ್ನೂರು, ನನ್ನೂರೊಳಗೆ ಬಂದ್ಬಿಟ್ಟು ನನಗೆ ಏಕವಚನದಲ್ಲಿ ಮಾತಾಡಿಯಾ?
ಅಯ್ಯೋ, ಗೊತ್ತಾಗ್ಲಿಲ್ಲ ಗೊತ್ತಾಗ್ಲಿಲ್ಲ ಕಂದಯ್ಯ, ನಾನು ಬೇರೆ ಊರ್ದಯ್ಯ. ನಿನ್ನ ನಾನು ನೋಡೇ ಇಲ್ಲ, ಇದೇ ಮೊದಲು ಸಲ ನೋಡ್ತಾ ಇರೋದು.
ಹಂಗ್ ಬಾ ದಾರಿಗೆ. ಇತ್ಲಾಗಿ ಇತ್ಲಾಗಿ ಯಾವ ಎಲ್ಗೋಯ್ತಾ ಇದೀ?
ಹಾ, ಹೋಯ್ತಾವನಿ, ಒಬ್ರು ಜೀವ ತೆಗಿಬೇಕು ಅದಕ್ಕೆ.
ಯಾರ್ದು ಯಾರ್ದು ಅಂತ ಹೇಳು. ನಮ್ಮೂರಲ್ಲಿ ಎಂತ ಜೀವ ತೆಗಿಬೇಕು ಅನ್ನೋರು ನಿನ್ಗೇನ್ ಮಾಡಿದರು? ಯಾರು ನೀನು? ಯಾರು ನೀನು ಹೇಳು.
ಹಾ, ನನಗೆ ಮೋಸ ಮಾಡಾರೆ, ನನ್ನ ಮಗಳಿಗೆ ಅನ್ಯಾಯ ಮಾಡಾರೆ. ಎಲ್ಲರನ್ನೂ ಮುಗಿಸ್ತೀನಿ, ಎಲ್ಲರನ್ನೂ ಮುಗಿಸೇ ಮುಗಿಸ್ತೀನಿ. ಯಾರನ್ನೂ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಎಲ್ಲಾರು ಮುಗ್ಸಕ್ಕೆ ಅಂತಾನೆ ಬಂದಿರೋದು, ಮುಗಿಸೇ ಮುಗಿಸ್ತೀನಿ. ಯಾರು ಏನು ಮಾಡಿದ್ರು ಅಷ್ಟೇ, ನಾನು ಮಾತ್ರ ಬಿಡಕ್ಕಿಲ್ಲ, ನಾನು ಮಾತ್ರ ಬಿಡಕ್ಕಿಲ್ಲ.
ಏನ್ ಮೋಸ ಮಾಡಿದರು? ಯಾರ ಬಗ್ಗೆ ಮಾತಾಡ್ತೀವಿ ಹೇಳು. ನಾನೇನ್ ಹೇಳಕ್ ಹೋಯ್ಕಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನು ಯಾರು ನಂಬಕ್ಕಿಲ್ಲ. ಈ ಕಾರ್ ಎముಗೆ ಗಂಟ ನಾನು ಯಾರು ನಂಬಕ್ಕೂ ಇಲ್ಲ.
ಇರ್ಲಿ ಹೇಳು, ಏನೋ ಸಹಾಯ ಬೇಕಾದ್ರೆ ಸಹಾಯ ಮಾಡಕ್ಕಾಯ್ತದೆ.
ಅಯ್ಯಯ್ಯಯ್ಯ, ಯಾವನು ಏನು ಸಹಾಯ ಮಾಡೋದು ಬೇಡ, ನನಗೆ ಗೊತ್ತು ಏನು ಮಾಡಬೇಕು ಅಂತ.
ನೋಡು, ಅದೇನು ಅಂತ ಹೇಳು. ಹೇಳಿಲ್ಲ ಅಂದ್ರೆ ಮಾತ್ರ ನಾನು ಸುಮ್ಕೆ ಬಿಡಕ್ಕಿಲ್ಲ. ಇದು ಇದು ನನ್ನೂರು, ನನ್ನೂರೊಳಗೆ ನುಗ್ಬಿಟ್ಟು ನನಗೆ ಆಟ ಆಡ್ತೀಯ ನೀನು? ಹೇಳಿದ್ರೆ ನಾನು ಸೇರ್ಕತ್ತೀನಪ್ಪ. ಅದೇ ನಿನ್ಗೆ ಆದಷ್ಟು ನನ್ನ ಕೈಲಾದಷ್ಟು ಸಹಾಯ ಮಾಡ್ತೀನಿ. ಬಿರ್ನೆ ಕೆಲಸ ಮುಗಿಯಕ್ಕಿಲ್ವಾ? ನಿನ್ಗೆ ಅನುಕೂಲ ಹಾಕಿಲ್ವಾ ನಾನು ಒಂಚೂರು ಸಹಾಯ ಮಾಡಿದ್ರೆ? ಹೇಳು ಅಂದ್ರೆ ಹಂಗ ಆಡ್ತಾಳ ನೋಡು.
ಹೇಳ್ತೀನಿ ಹೇಳ್ತೀನಿ. ನನಗೆ ಈ ಊರಲ್ಲಿ ಭಾಳ ಅನ್ಯಾಯ ಮಾಡೋರೆ ಜನಗಳು, ಭಾಳ ಮೋಸ ಮಾಡವ್ರೆ.
ಯಾರು ಮೋಸ ಮಾಡಿರೋರು ಅದ್ನೇಳು.
ಯಾರು ಅಂದರೆ ಆ ನಿಂಗಿ ನಿಂಗಿ ಮನೆಯವರು, ಅವ್ರನ್ನದು ಸುಮ್ಮನೆ ಬಿಡಕ್ಕಿಲ್ಲ ನಾನು.
ಯಾರಿಗೆ ಹಂಗೆ ಹೇಳ್ತಾ ಇದೀನಿ ನೀನು? ಪಾಪ ನಮ್ ನಿಂಗಕ್ಕ ತಮ್ಮೆಗೌಡ ಅಷ್ಟೊಂದು ಒಳ್ಳೆಯವರು, ಅವ್ರ ಸುದ್ದಿಗೆ ಹೋಗಿ ನಿಂಗೆ ನಾಚಿಕೆ ಮನ ಬರೋದಿಲ್ಲ ನಿನ್ಗೆ. ಯಾರಮ್ಮಿ ನೀನು? ಯಾರು ಅಂತ?
ಲೋ, ನಾನು ಹೇಳ್ತಾನೆ ನಾನು ಹೇಳ್ತಾನೆ, ನೀನು ಹೇಳು, ನೀನು ಸಹಾಯ ಮಾಡಕ್ಕಿಲ್ಲ ಅಂತ.
ಏನ್ ಸಹಾಯ ಮಾಡ್ಬೇಕು ಹೇಳು, ಮಾತು ಕೊಟ್ಬಿಟ್ಟಿನಿ.
ಮೊದಲು ತೋರ್ ಆಗ್ತೊಳ ಕತೆ ಮುಗಿಸ್ಬೇಕು. ಅವಳ ಕತೆ ಗೋವಿಂದ ಮಾಡಿದ್ರೆ ಎಲ್ಲ ಸರಿ ಆಯ್ತದೆ.
ಯಾರು ಯಾರು ತೋರ ಹಾಕ್ತಾರು?
ಸಾವಿತ್ರಿ ಅಂತ ಅವಳೆ, ಅವಳ ಕತೆ ಗೋವಿಂದನ್ ಮಾಡಿದ್ರೆ ಎಲ್ಲ ಸರಿ ಆಯ್ತದೆ.
ಏ, ಯಾರ ಸುದ್ದಿಗಾರೆ ಹೋಗು, ಆ ಸಾವಿತ್ರಿ ಸುದ್ದಿಗೆ ಹೋದ್ರು ಮಾತ್ರ ನೀನ್ ಸುಮ್ಮನೆ ಬಿಡಕ್ಕಿಲ್ಲ.
ಯಾಕ್ಲ ಯಾಕೆ ಅವಳ ಹೆಸರು ಹೇಳ್ದ ತಕ್ಷಣ ಒಂಥರ ಮಕ ಮಾಡ್ಕೊಡಲ್ಲ ಯಾಕೆ? ನಿನ್ಗೂ ಅವಳಿಗೂ ಏನು ಸಂಬಂಧ?
ನನ್ನ ಎರ್ತಿ ಕರ್ಮಿ, ನನ್ನ ಎರ್ತಿ ಅವಳು, ನನ್ನ ಎರ್ತಿ ಸುದ್ದಿಗೆ ಹೋದ್ಯಾ?
ನಿನ್ನ ಈ ಊರೊಳಗಿರಕ್ ಬಿಡಕ್ಕಿಲ್ಲ ನಾನು.
ನೋಡು, ನನ್ನ ನನ್ನ ಕಾರ್ಯ ಮುಗ್ಸಗಂಟ ಯಾವ ಹೇಳಿದ್ರು ಅಷ್ಟೇ, ನಾನು ಹೋಗಕ್ಕಿಲ್ಲ.
ನೀನು ಹೋಗಕ್ಕಿಲ್ಲ ಅಂದ್ರೆ ಬಿಡೋರು ಯಾರು?
ಅಯ್ಯೋ, ನಾನು ಏನು ಮಾಡಬೇಡ ನೀನು.
ಹೋಗು ನೀನು, ಒಳ್ಳೆ ಮೊದಲು ಹೇಳ್ತೀನಿ, ನಾನು ಊರು ಬಿಟ್ಟು ಹೋಗು.
ಇಲ್ಲ, ನಾನು ಬಂದಿರೋ ಕಾರ್ಯ ಮುಗ್ಸಗಂಟ ನಾನು ಹೋಗಿಲ್ಲ.
ಹೋಗು ಅಂದೆ. ತಮ್ಮೇಗೌಡ ನಿಂಗಮ್ಮ ಅವ್ರೆಲ್ಲ ಎಷ್ಟೊಂದು ಒಳ್ಳೆ ಜನ, ನೀನ್ ಯಾವ ಕೆಟ್ಟದಯ್ಯ ನೀನು? ಅವ್ರಿಗೆ ನ್ಯಾಯ ಮಾಡಕ್ ಹೋಯ್ತಿದ್ಯಲ್ಲ, ಉದ್ದಾರ ಆದಿ ನೀನು. ಯಾಕ್ಕುಟ್ಟೋಯ್ತಿ ನೀನು, ಯಾಕ್ಕುಟ್ಟೋಯ್ತೀಯ? ಹೋಗು ಹೋಗು, ಬಾಯಿ ಮುಚ್ಕೊಂಡು.
ನಾನು ಹೋಗಿಲ್ಲ, ನಾನು ಹೋಗಿಲ್ಲ, ನಾನು ಹೋಗಿಲ್ಲ. ಅವ್ವ, ನಾನು ಎದುರ್ಸಕ್ ಬಂದ್ಬಿಟ್ಟು ನೀನು ಅಲ್ಲಿ ಎದುರಿಸ್ಬಿಟ್ಟು ಇಲ್ಲೇನು ಮಾಡ್ತಾ ಇದ್ದೀ? ಮಗ, ಆ ಸಾವಿತ್ರಿ ಸಾಯ್ತದಂತ ಬಂದೆ. ಆ, ಸಾವಿ ಸಾವಿತ್ರಿ ಗಂಡ ಅಂತಲ್ಲ ಇವನು. ಓ ಗೋವಿಂದತ, ಚೆನ್ನಾಗಿದೀಯಾ?
ಏನ್ ಚಂದ ಏನವ, ದಿಢೀರು ಸತ್ತೋದೆ, ಏನೋ ಕಾಲ ಕಳಿತಾವ್ರಿ.
ಆಯ್ತು ತಾತ, ಚೆನ್ನಾಗಿರು. ಅವ್ವ, ನಿನ್ ಬುದ್ಧಿಲ್ವಾ? ಹೋಗವ ನೀನು ಸುಮ್ಮನೆ. ಇದ್ದಾಗಾರ ನೆಮ್ಮದಿ ಕೊಡ್ಲಿಲ್ಲ, ಈಗಲೂ ನನ್ನ ಹಿಂಗೆ ನೆಮ್ಮದಿಲ್ದಂಗೆ ಮಾಡಕ್ ಬಂದಿದ್ದೀನಿ ನೀನು. ಯಾಕೆ ಹಿಂಗೆ ಬಂದಿದ್ದೀನಿ ನೀನು? ಸುಮ್ಮನೆ ಹೋಗು ನೀನು. ಓ, ಒಳ್ಳೆ ಮಾತಲ್ಲ ಹೇಳ್ತಾವ್ನಿ. ಇಲ್ಲ ಕಣೆ, ಅವ್ರ ತೆಗಿಯಗಂಟ ನಾನು ಹೋಯ್ಕಿಲ್ಲ, ತೆಗಿಯಗಂಟ ಹೋಯ್ಕಿಲ್ಲ ನೀನು. ಇನ್ನೇನೇನು ಮಾಡಿ ನನ್ನ ಮನೆ ಹಾಳು ಮಾಡ್ಬೇಕು ಅನ್ಕೊಂಡು ಕಾಯ್ತಾ ಕುಂತಿದೀಯ ನೀನು. ನನ್ನ ನಿನ್ನ ಹೊಟ್ಟೆ ಉರ್ಸಿ ಸಾಯಿಸ್ಬೇಕು ಅಂತ ಮಾಡ್ಕೊಂಡು ಕೂತಿದ್ಯಾ? ಹೋಗವ ನೀನು, ಹೋಗು, ಬಾಯಿ ಮುಚ್ಕೊಂಡು ನೀನು ಹೋದ್ರು ಸರಿ ನೀನು ಹೋಗವ. ಇಲ್ಲ ಕಣೆ, ನಾನು ಹೋಯ್ಕಿಲ್ಲ, ನಾನು ಹೋಯ್ಕಿಲ್ಲ. ಅವ್ರ ಮನೆ ಮಠ ಏನು ಹಾಳು ಮಾಡಗಂಟ ನಾನು ಹೋಯ್ಕಿಲ್ಲ. ಹೋಗು ನೀನು. ಇದ್ದಾಗ ನೆಮ್ಮದಿ ಕೊಟ್ಟಿಲ್ಲ, ಸತ್ ಮೇಲೆ ನೆಮ್ಮದಿಗಿರಕ್ ಬಿಡವ ನನ್ನ. ಯಾಕವ ಹಿಂಗೆ ಸಾಯಿಸ್ತಾ ನೀನು? ನೀನೇ ಸರಿಯವ, ಹಿಂಗೆ ಹೊಟ್ಟೆ ಉರ್ಸ್ತಿಲ್ಲ ಸರಿಯವ ನೀನು? ಹೋಗವ ಸುಮ್ಮನೆ ಬಾಯಿ ಮುಚ್ಕೊಂಡು ನೀನು ಹೋಗು ನೀನು. ಒಳ್ಳೆ ಮಾತಲ್ಲ ಅಂತ ಕೇಳು. ಯಾರು ಹೇಳಿದ್ರು ಹೋಯ್ಕಿಲ್ಲ ನಾನು, ಯಾರು ಹೇಳಿದ್ರು ಹೋಯ್ಕಿಲ್ಲ ಕಣೆ. ಹೋಗವ, ಹೋಗವ, ಬೇಡ ಕಣವ, ಬೇಡ. ನೀನು ಇದ್ದು ನಂಗೆ ನೆಮ್ಮದಿ ಕೊಟ್ಟಿಲ್ಲ, ನೀನು ಸತ್ ಮೇಲೆ ನಂಗೆ ನೆಮ್ಮದಿ ಸಿಗ್ತಿಲ್ವಲ್ಲವ. ಹೋಗವ ನೀನು, ಹೋಗವ, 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 ಹೋಗವ. ಇದ್ದಾಗಾರ ನೆಮ್ಮದಿ ಕೊಡಲಿಲ್ಲ, ಈಗ್ಲಾರು ನೆಮ್ಮದಿ ಕೊಡು. ಹೋಗವ ನೀನು, ಹೋಗವ. ಲೇ ಲತಾ, ಲತಾ, ಅಯ್ಯೋ ಶಿವನೇ, ಯಾಕವ ಯಾಕೆ ಹಿಂಗೆ ಸುಸ್ತು ಬರ್ತಾ ಇದೀ? ಏನಂಗೆ ಹೋಗವ ಹೋಗವ ಅಂತಿದಲ್ವ, ಯಾಕೆ ನಿಮ್ಮ ಕನ್ಸ್ಕ ಕನ್ಸಲ್ ಬಂದಿದ್ಲ? ಅಯ್ಯಪ್ಪ ಸಾವಿತ್ರಕ್ಕ, ನೀರ್ ತರನೇ ಬ್ಯಾಡಿ ಅಜ್ಜಿ. ಯಾಕವ ಏನ್ ಕನ್ಸ್ಕಂಡ? ಅಯ್ಯೋ, ಏನೇನ ಕೆಟ್ಟ ಕನ್ಸು ಕನ್ಪು ಸಾವಿತ್ರಜ್ಜಿ, ನಮ್ಮ ಅವ್ವ ದಯ್ಯಾಗ ಬಂದ್ಬಿಟ್ಟಂಗ ಕನ್ಸ್ಕೊಂಡ್ಬಿಟ್ಟೆ. ಅಯ್ಯಪ್ಪ ಭಗವಂತ, ಎದುರ್ಕೆ ಆಗ್ಬಿಡ್ತು ಕಣಜ್ಜಿ. ಅಯ್ಯೋ ಸುಮ್ಕಿರು, ಅಕ್ಕೆ ಎದ್ರಕಂಡು ಕನ್ಸ್ಕೊ ಎದ್ರಕಂಡರವ ನೀನು ಸರಿ ಬಿಡು. ಅಲ್ಲ, ಯಾರು ಬಿಡಕಿಲ್ಲ, ಹಂಗ್ ಬಿಡಕಿಲ್ಲ, ಹಿಂಗ್ ಬಿಡಕಿಲ್ಲ ಅಂತಿದ್ಲು, ನನಗೆ ಎದುರ್ಕೆನೆ ಆಗೋಯ್ತು. ಹತ್ತರ್ತಿಕ ತಿಂಗಳು ಬಗಣ ಅಂತ ಗಾದಿ ಹೇಳಿಲ್ವಾ? ಮಾಡ್ಬಂಗವ ಸತ್ತೋರ್ ಬತ್ತಿರ್ಕರ. ಹಂಗಾರದಾಗಿರೋ ಎಷ್ಟೆಷ್ಟು ಕೊಲೆಗಳು ಮಾಡಿದಾರೋ, ಎಷ್ಟೆಷ್ಟು ದರೋಡೆ ಮಾಡಿದಾರೋ. ಈ ಕೊಲೆ ಆದವ್ರು ಬಂದು ಕೊಲೆ ಮಾಡಿದವ್ರನ್ನ ಮತ್ತೆ ಯಾಕೆ ಸಾಯಿಸಿಲ್ಲ? ಅವೆಲ್ಲ ಸುಳ್ಳು ಕಣವ ಮೂಢನಂಬಿಕೆ. ಅಯ್ಯೋ ಏನೋ ಮನ್ಸಿನಲ್ಲಿ ಅದೊಂದು ಭಾವನೆ ಉಳ್ಕೊಬಿಟ್ಟದೆ, ದಯ್ಯಪ್ಪಯ್ಯ ಅನ್ಕೊಂಡು. ಅವೆಲ್ಲವ ಸುಳ್ಳು ಕನ್ ಸುಮ್ಕಿರು. ನಾನು ಅವತ್ತು ನೋಡ್ಬಿಟ್ಟು ಎದುರ್ಕಂಡೆ ಅಂತ ನೀನು ನಿನಗೆ ಅದು ಬಿಳಿ ಸೀರೆ ಕಣವ, ಬಿಳಿ ಸೀರೆ ಬೇಲಿ ಮೇಕ್ ಹಾಕ್ಬಿಟ್ಟವ್ರೆ, ಅದು ಗಾಳಿಗೆ ಹಂಗೆ ಮ್ಯಾಕೆ ಎದಳ್ತಿತ್ತು. ವಾತಾರ ಹೋಗಿ ನೋಡಿದೆ, ಆ ಗೊತ್ತಾಯ್ತು ಅದು ಸೀರೆ ಅಂತ. ಹಂಗೆ ಮನ್ಸಿನಲ್ಲಿ ಮೂಢನಂಬಿಕೆ ಇದ್ರೆ ಯಾವ್ದು ನೋಡಿದ್ರು ಅದು ದೈನಾಗೆ ಕಾಣ್ತದೆ. ಈಗ ನಾನು ನೋಡ್ಬಿಟ್ಟು ನಾನೇ ನೆಗಾಡ್ ಬಂದು ನೆಗ ಬತ್ತು. ನಾನು ಒಬ್ಬಿಟ್ಟು ನಿಮ್ಮ ಮನೆ ತಕ್ಕ ಮನೆ ಕಳಕ್ ಹೋಯ್ತಿತ್ತಿಲ್ವಾ ಎದ್ರಕೊಂಡು. ಆಗ ತಿರ್ಕೊಂಡು ನೋಡ್ತೀನಿ, ವಾತಾರತ್ಕೆ ಇಲ್ಲಿಂದ ಮನೆಗೆ ಎದ್ದೋದ್ಮೇಲೆ ನೋಡಿದೆ ಸೀರೆ ಬೇಲಿ ಮ್ಯಾಗ ಹಾಕ್ಬಿಟ್ಟು ಮರ್ಕೊಬಿಟ್ಟಿದ್ದೆ ಬಿಳಿ ಸೀರೆ ಕಂಬ್ಲಿ. ಅದು ಗಾಳಿಗೆ ಮ್ಯಾಕ್ ಹೋಗೋದು ಕೆಳಗೆ ಬರೋದು, ಮ್ಯಾಕ್ ಹೋಗೋದು ಕೆಳಗೆ ಬರೋದು ಹಿಂಗೆ ಆಡ್ತಿತ್ತಲ್ಲ, ಅದು ನೋಡ್ಬಿಟ್ಟು ಆಗ ಅರ್ಥ ಆಯ್ತು, ಅಯ್ಯೋ ಇದೊಳ ಸರಿ ಐತಲ್ಲ ಅನ್ಕೊಂಡು. ಮಾಡ್ಬಂಗ್ವ ಅವೆಲ್ಲ ಸುಳ್ಳು ಕತೆ, ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ವಾತಾವರತ್ ಮನೆಗಿದಿಲ್ಲ ಅದಕ್ಕೆ ಕಣ, ಮಧ್ಯಾಹ್ನ ಹೊತ್ತು ಎಂತ ಕೆಟ್ಟ ಕನ್ಸ್ ಬರ್ತವೆ. ರಾತ್ರಿ ಹೊತ್ತು ನಿದ್ದೆ ಮಾಡು, ವಾತಾವರತ್ ನಿದ್ದೆ ಮಾಡಿದ್ರೆ ರಾತ್ರಿ ಹೊತ್ತು ನಿದ್ದೆ ಬಂದವ ಒದ್ದಾಡ್ಬೇಕಾಯ್ತದೆ. ರಾತ್ರಿ ಹೊತ್ತು ನಿದ್ದೆನೆ ಮಾಡಕ್ಕಿಲ್ಲ ಕಣ್ ಸಾವಿತ್ರಜ್ಜಿ ನಾನು. ಅಯ್ಯೋ, ರಾತ್ರಿ ಹೊತ್ತು ನಿದ್ದೆನೆ ಬರೋಕಿಲ್ಲ ನನಗೆ, ಏನೇನೋ ಕನ್ವರ್ಸ್ಕೊಂಡು ನಿದ್ದೆನೆ ಬರೋಕಿಲ್ಲ. ವಾತಾರ ತರ ಒಂದ್ಗಳು ಮನೆ ಕಳದಂತ ಮನೆ ಕಂಡ್ರೆ ವಾ ಕನಸು ಕೆಟ್ಟ ಕನಸು. ಗೋವಿಂದ ಇನ್ನು ಕಾಣಿಸ್ಕೊಂಡಿತ್ತು, ಗೋವಿಂದ ಕಾಣಿಸ್ಕೊಂಡಿತ್ತು, ಏನಂತಿತ್ತು ಅದೇನೋ ಹೆಸರು ನೆಪ್ಪಿಲ್ಲ ಅವ್ರಿಗೆ. ಗೋವಿಂದ ಇನ್ನು ಕಾಣಿಸ್ಕೊಂಡಿತ್ತು. ಅವಕ್ಕೆಲ್ಲ ತಲೆಗೆಡ್ಸ್ಕೊಬಾರ್ದು, ಬುಟಾಕು. ಊಟ ಉಂಡವೆ ಹೋಗು, ಅಚ್ಚುಕಟ್ಟಾಗಿ ಊಟ ಗೀಟ ಉಣ್ಕೊಂಡಿರೋಗು. ಅವೆಲ್ಲ ಬುಟಾಕ್ಬಿಟ್ಟು ಸುಮ್ಮನೆ ಇಲ್ದೋದ್ರೆ ಯತ್ನೆ ಮಾಡ್ಕೊಂಡು ಕೂತ್ಕೋಬೇಡ. ಹೋಗು, ಊಟ ಗೀಟ ಮಾಡಾಗು. ಏನು ಅಡುಗೆ ಮಾಡಿದೆ? ತರಕಾರಿ ಸಾರು ಮಾಡಿದೆ. ತರಕಾರಿ ಮಾದೇವರೇ ತಂದು ಕೊಟ್ಟಿದ್ರು ನೋಡು, ಎಲ್ಲ ಅರ್ಧ ಮಾಡ್ಕೊಟ್ಟಿಲ್ವಾ? ಏನು ಕಷ್ಟ ನಿನಗೆ? ಸುಮ್ಮನೆ ನೆಮ್ಮದಿಗೆ ಇರೋದ್ ಕಲಿ. ಏನು ನೆಮ್ಮದಿ ಸುಮ್ಕಿರಜ್ಜಿ, ಹೆಂಗುವೆ ನಾನು ಎಂತ ದೊಡ್ಡ ಕೆಲಸ ಮಾಡ್ಕೊಂಡೆ ಅಂತ ಇವತ್ತು ಅರ್ಥ ಆಯ್ತು ನನಗೆ. ಆ ತುಂಬ ಸಂಸಾರದಲ್ಲಿ ಇದ್ದರೆ ಬಿಟ್ಟು ಒಂಟಿ ಪಿಚಾಚಿ ಹೆಂಗಿಲ್ಲಿರೋ ಪರಿಸ್ಥಿತಿ ಬಂದದಲ್ಲ ನನಗೆ ಅಂದ್ಬಿಟ್ಟು ಅಷ್ಟೇ ಬೇಜಾರಾಯ್ತದೆ. ಆ ಕದ್ದಾಡೋದು ಕೆಲಸ ಮಾಡೋಕ್ಕೆ ಈಗ ಕೆಲಸವೇ ಇಲ್ಲ. ಕೈ ಕಾಲೆಲ್ಲ ಒಂದೇ ತಕ್ಕಿ ಕಟ್ಟಾಕೊಂಡಂಗಾಗಿ ನನಗೆ ತಲೆಲ್ಲ ನೋವು ಬಂದದೆ. ಆಯಿತು ಸುಮ್ಕಿರು. ಅಯ್ಯೋ ಏನು ಮಾಡೋಕ್ಕದದು? ಅವರು ಅಷ್ಟೊಂದು ಮನ್ಸ್ಕಾಕತ್ತಿತ್ತಿಲ್ಲ ಕಣವ. ಅವೇನು ಬಾವಿ ಬಿದ್ದಾಗ್ಲೂ ನಿನ್ನ ಮನೆಯೊಳಗೆ ಸೇರ್ಸ್ಕೊಳ್ಳಿಲ್ವಾ? ಆ ಮಗಿನ ಯಾವಾಗ ಮೂರು ತಿಂಗಳು ಮಗಿನ ಬಿಟ್ಟೋದೆ ಅವ್ರಿಗೆ ಅದೇ ಬತ್ತು ಬೇಜಾರು. ಏನು ಮಾಡೋಕ್ಕದದು? ಸುಮ್ಕಿರು. ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನುಭವಿಸ್ಲೇಬೇಕು. ಓಸಿ ದಿವಸ ಸುಮ್ಮನಿರು, ಅವ್ರ ಮನಸ್ಸು ಬದಲಾಗ್ಬೋದು. ನೀನು ತಾಳ್ಮೆ ಕಳ್ಕೊಬಾರ್ದು, ಸರಿಯಾ? ಇರು. ಹೀಗೇನು ಉಣ್ಣಕ್ಕೆ ತಿನ್ನ ಕಮ್ಮಿ ಆಗಿದ್ದದ? ಈಗ ಬೇರೆ ಸ್ವೀಕನ ಅವಳು ಹೆಂಗಾರ ಮಾಡ್ಕೊಳ್ಳಿ ಅಂತಿದಾರೆ ಪಾಪ ಪಾಯಿಗಳು. ನೀನು ಹೇಳ್ದಾಗೆ ತರಕಾರಿ ತಂದು ಕೊಡ್ತಾರೆ, ಸಾಮಾನು ತಂದು ಕೊಡ್ತಾರೆ, ಎಲ್ಲ ತಂದು ಕೊಡ್ತಾರೆ, ಉಣ್ಕೊಂಡು ತಿನ್ಕೊಂಡಿರು. ಏನಿದ್ರೆ ಏನು ಪ್ರಯೋಜನ? ಏನೋ ನಾಚಿನ ತಿನ್ಕೊಂಬಿದ್ದೀನಿ ಕಣಜ್ಜಿ. ತುಂಬ ಸಂಸಾರದಲ್ಲಿರೋ ಯೋಗ್ಯತೆ ತರಲಿಲ್ಲ ನಾನು. ಹೆಂಗೋ ಅಚ್ಚುಕಟ್ಟಾಗಿರ್ಬೋದಾಗಿತ್ತು, ನಾನೇ ಹಾಳು ಮಾಡ್ಕೊಬಿಟ್ಟೆ ಕಣಜ್ಜಿ, ನಾನೇ ಹಾಳು ಮಾಡ್ಕೊಬಿಟ್ಟೆ. ಕಟ್ಕೊಂಡು ಗಂಡ ಮಾತಾಡೋಕ್ಕಿಲ್ಲ, ಮಕ್ಕಳು ಮಾತಾಡೋಕ್ಕಿಲ್ಲ ಅಂದಮೇಲೆ ನಾನು ಇದ್ದು ತಾನೇ ಏನು ಪ್ರಯೋಜನ? ಏನೋ ಇವತ್ತೆಲ್ಲ ನಾಳೆಗೆ ಸರಿ ಆಗ್ಬೋದು ಅನ್ನೋ ನಂಬಿಕೆ ಮೇಲೆ ಇವನಿ ಕಣಜ್ಜಿ. ಅಯ್ಯೋ ತಾಯಿ ಸುಮ್ಕಿರು. ಈಗ ನಿಮ್ಮವ್ವ ನೋಡಿ ಯಾವ ಕೆಲಸ ಮಾಡ್ಕೊಂಡ್ಲು ಅಂತ. ಇವತ್ತು ಬಾದ್ರ ಬರಕ್ಕಾಗದ ಹೇಳ್ತೀಯಲ್ಲ ನೀನು? ಓ ಅವೆಲ್ಲನೂ ಮಾತಾಡ್ಬಾರ್ದು ಮಕ್ಕಳು. ಹೋಗು ಊಟ ಗೀಟ ಮಾಡೋಗು, ಏತ್ನೆ ಬಿಟ್ಟಾಕ್ಬಿಟ್ಟು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.